Shri Mahalakshmi cooperative credit society limited, Kanagala. Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕಣಗಲ ಗ್ರಾಮದ ಶ್ರೀ ಮಹಾಲಕ್ಷ್ಮಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಲಿಮಿಟೆಡ್ನ ಇಪ್ಪತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆಗೆ ಸೊಸೈಟಿಯ ಸಭಾಭವನದಲ್ಲಿ ಜರುಗಿತು. ಸಭೆಯಲ್ಲಿ ಸುಮಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಘದ ಲಾಭ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ರೂಪಾಯಿಗಳು, ಠೇವಣಿಗಳು ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷ ರೂಪಾಯಿಗಳು, ಸೊಸೈಟಿಯ ಸ್ಥಿರಾಸ್ತಿ ಹನ್ನೆರಡು ಕೋಟಿ ಅರವತ್ತೇಳು ಲಕ್ಷ ರೂಪಾಯಿಗಳು, ಸಾಲ ಏಳು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳು ಹಾಗೂ ಸದಸ್ಯರು ಒಟ್ಟು ಏಳ್ನೂರ ಅರವತ್ತು ಜನ ಇದ್ದಾರೆಂದು ಹಾಗೂ ಅವರಿಗೆ ಹತ್ತು ಪರ್ಸೆಂಟ್ ಡಿವಿಡೆಂಟ್ ನೀಡಲಾಗುವುದು ಅಂತ ಸಂಘದ ಮುಖ್ಯ ಅಧ್ಯಕ್ಷರಾದ ಶ್ರೀ ರಾವ್ ಸಾಹೇಬ್ ಕಮ್ತೆಯವರು ಮಾಹಿತಿಯನ್ನ ನೀಡಿದರು. ಸಭೆಗೆ ಸೊಸೈಟಿಯ ಅಧ್ಯಕ್ಷರಾದ ರಾವ್ ಸಾಹೇಬ್ ತಾತೋಬಾ ಕಮತೆ, ಉಪಾಧ್ಯಕ್ಷರಾದ ವೈಭವ್ ವಿಲಾಸ್ ಪಾಟೀಲ್, ಆಡಳಿತ ಮಂಡಳಿಯ ಸದಸ್ಯರಾದ ಧೋಂಡಿಬಾ ದೇವಪ್ಪ ಪೂಜಾರಿ, ಪ್ರದೀಪ್ ಆಲೂರ್ಕರ್, ಬಾಬಾ ಸಾಹೇಬ್ ಪಾಟೀಲ್, ಬಾಳಪ್ಪ ಮಲ್ಲಪ್ಪ ಅಮಾತೆ, ಸಹದೇವ್ ರಾಮ್ ನಾಯಕ್, ಬಾಪು ತುಕಾರಾಮ್ ಮದ್ಯಾಳ್ಕರ್, ಸುನೀಲ್ ಬಾಬು ಮಗ್ದುಮ್, ಅಪ್ಪ ರಾಮು ಮಾಳಿ, ರೇಖಾ ಅಣ್ಣಪ್ಪ ಮಗ್ದುಮ್, ಬೇಬಿ ಶಂಕರ್ ಪರೀಟ್, ಶಾಲಿನಿ ಬಾಬುರಾವ್ ಹಿರೇಕೋಡಿ, ಸೆಕ್ರೆಟರಿಯಾದ ಮೋಹನ್ ಎಸ್ ಪಾಟೀಲ್ ಹಾಜರಿದ್ದರು. ಇವರ ಜೊತೆಗೆ ಕಣಗಲ ಸುತ್ತಮುತ್ತಲಿನ ಎಲ್ಲ ಸೊಸೈಟಿಯ ಸದಸ್ಯರು ಕೂಡ ಹಾಜರಿದ್ದರು. ವರದಿಗಾರರು Santosh Nirmale, Public Ride News, Hukkeri.
सर्वांच्या परिचयाची आणि गेली अनेक वर्ष तुमच्या सगळ्यांच्या सेवेमध्ये असलेली अशी तुमच्या सर्वांची बँक आहे. बँकेमध्ये
सभेमध्ये मी आपल्या संचालक मंडळाच्या वतीने मनपूर्वक हार्दिक स्वागत करतो. संस्थेचा एकतीस मार्च दोन हजार चोवीस अखेरचा वार्षिक अहवाल, ताळेबंद, नफा पत्रक संचालक मंडळाच्या वतीने आपणासमोर सादर करताना मला व माझ्या सहकाऱ्यांना पूर्ण समाधान आहे वाटत आहे. आपणास आनंदाने सांगा सांगावेसे वाटते की यावर्षी जो नफा झालेला आहे त्यामध्ये माझे सर्व जिद्दी व निस्वार्थी संचालक व सल्लागार मंडळाचा सिंहाचा वाटा आहे. त्याचप्रमाणे अत्यंत प्रामाणिक व सेवाभावी सेवक वर्ग, पिग्मी व सर्वांचे योगदानही मौलिक आहे. संस्थेचे वर्ग सभासद एकतीस मार्च दोन हजार चोवीस अखेर ब वर्ग सद सभासद संख्या एकशे एकोणसाठ इतकी असून भाग भांडवल एक्क्याऐंशी हजार पन्नास रुपये इतकी आहे. अहवाल साली संस्थेला निव्वळ नफा चार लाख चार लाख बावीस हजार दोनशे चार रुपये चौसष्ट पैसे इतका झालेला आहे. विभागणी नफ्याची विभागणी खालीलप्रमाणे: रिझर्व स्टाफ वेलफेअर फंड पाच टक्के पंधरा हजार आठशे तीस रुपये व राहिलेला निधी इमारती इमारत निधीस वर्ग केलेला आहे तेरा हजार.